ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಪಿ ಕೆ ಎಲ್ನ ಟಾಪ್ ತ್ರೀ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾವುದೆಲ್ಲ ಪಿ ಕೆ ಎಲ್ನ ಅಪ್ಡೇಟ್ ಅಂತ ಹೇಳೋದು, S defenders top five top four ಡಿಫೆಂಡರ್ಸ್ಗಳು ಈ ಬಾರಿ ಯಾವ ಜೋಡಿ ಆಗುತ್ತೆ ಟಾಪ್ ಫೋರ್ ಟೀಮ್ಸಲ್ಲಿ ಟಾಪ್ ಫೋರ್ ಡಿಫೆಂಡರ್ಸ್ಗಳು. ಅದೇ ರೀತಿ ಇಲ್ಲಿವರೆಗೂ ಕೂಡ ಯಾವ ಟೀಮ್ಸ್ಗಳು ಸ್ಟಾರ್ಟಿಂಗ್ ಇನ್ನೂ ಕೂಡ ಶೆಡ್ಯೂಲ್ ಬಂದಿಲ್ಲದೆ ಇರೋದ್ರಿಂದ ಯಾವ ಟೀಮ್ ಈ ಬಾರಿ ಡಿಸರ್ವ್ ಮಾಡುತ್ತೆ ಸ್ಟಾರ್ಟಿಂಗ್ ಮ್ಯಾಚ್ ಸೀಸನ್ ಒಂದರಿಂದ ಸೀಸನ್ ಟ್ವೆಲ್ ತನಕ ಕೂಡ ಯಾವ ಒಬ್ಬ ಪ್ಲೇಯರ್ ವ್ಯಾಲ್ಯೂಬಲ್ ಪ್ಲೇಯರ್ ಹಾಕೊಂಡಿರುವ ಲಿಸ್ಟ್ ಯಾವ ರೀತಿ ಇದೆ, ಅದು ಯಾವ ಪ್ಲೇಯರ್ ಅಂತ, ಅದೇ ರೀತಿಯಾಗಿ ಈ ಬಾರಿ ಟಾಪ್ ಫೋರ್ ಡಿಫೆಂಡರ್ಸ್ಗಳ ಜೋಡಿ ಯಾವ್ದಾಗಬಹುದು, ಅದು ಯಾವ್ಯಾವ ಪ್ಲೇಯರ್ಸ್ ಯಾವ್ಯಾವ ಟೀಮಿಂದ ಇರೋದು ಅಂತ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಇಲ್ಲಿ ಕೇಳೋದಾದ್ರೆ valuable most valuable player first season ಇಂದ ಟ್ವೆಲ್ತ್ ಸೀಸನ್ ತನಕ ಯಾವ್ಯಾವ ಪ್ಲೇಯರ್ಸ್ಗಳು ಆಗಿದ್ದಾರೆ ಅಂತ ಕೇಳೋದಾದ್ರೆ, ಎಸ್ ಮೊದಲೇದಾಗಿ ತೆಗೆದುಕೊಳ್ಳೋದಾದ್ರೆ ಸೀಸನ್ ಒನ್ನಲ್ಲಿ you Mumba ಪರವಾಗಿ ಇಲ್ಲಿ ಅನೂಪ್ ಕುಮಾರ್ ಅವರಾಗಿರೋದು. ಅದೇ ರೀತಿ ಸೀಸನ್ ಟೂ ಅಲ್ಲಿ ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ಮಂಜೀತ್ ಚಿಲ್ಲರ್ ಅವರಾಗಿರೋದು. ಸೀಸನ್ ತ್ರೀಯಲ್ಲಿ ಪಟ್ನಾ ಪೈರೇಟ್ಸ್ನ ರೋಹಿತ್ ಕುಮಾರ್ ಅವರಾಗಿರೋದು. ಸೀಸನ್ ಫೋರ್ ಅಲ್ಲಿ ಪ್ರದೀಪ್ ನರ್ವಾಲ್ ಪಟ್ನಾ ಪೈರೇಟ್ಸ್ ಎಸ್. ಅದೇ ರೀತಿಯಾಗಿ ಸೀಸನ್ ಫೈವ್ ಅಲ್ಲಿ ಪಟ್ನಾ ಪೈರೇಟ್ಸ್ ಅಲ್ಲೇ ಪ್ರದೀಪ್ ನರ್ವಾಲ್ ಅವರಾಗಿರೋದು. ನೆಕ್ಸ್ಟ್ ಅಲ್ಲಿ ಸೀಸನ್ ಸಿಕ್ಸ್ ಅಲ್ಲಿ ಇಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ ಸೀಸನ್ ಸಿಕ್ಸ್ ಅಲ್ಲಿ ವಿನ್ ಆಗಿರೋದು ಪವನ್ ಶರವತ್ ಅವರಿಗೆ ವ್ಯಾಲ್ಯೂಬಲ್ ಪ್ಲೇಯರ್ ಸಿಕ್ಕಿರೋದು. ಅದೇ ರೀತಿ ಸೀಸನ್ ಸೆವೆನ್ ಅಲ್ಲಿ ದಬಂಗ್ ದಿಲ್ಲಿ ಪರವಾಗಿ ನವೀನ್ ಕುಮಾರ್ ಅವ್ರಿಗೆ ಸಿಕ್ಕಿರೋದು. ಸೀಸನ್ ಏಟ್ ಅಲ್ಲಿ ದಬಂಗ್ ದಿಲ್ಲಿ ಪರವಾಗಿ ನವೀನ್ ಕುಮಾರ್ ಅವರಿಗೆ ಸಿಕ್ಕಿರೋದು. ಸೀಸನ್ ನೈನ್ ಅಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಪರವಾಗಿ ಅರ್ಜುನ್ ದೇಶ್ವಾಲ್ ಅವ್ರಿಗೆ ಸಿಕ್ಕಿರೋದು. ಸೀಸನ್ ಟೆನ್ ಅಲ್ಲಿ ಪುನೇರಿ ಪಲ್ಟನ್ಸ್ ಪರವಾಗಿ ಅಸ್ಲಾಂ ಇನಾಮ್ದಾರ್ಗೆ ಸಿಕ್ಕಿರೋದು. ಅದೇ ರೀತಿಯಾಗಿ ಸೀಸನ್ ಲೆವೆನ್ ಅಲ್ಲಿ ಹರಿಯಾಣ ಸ್ಟೀಲರ್ಸ್ ಪರವಾಗಿ ಶಾದ್ಲು ಅವ್ರಿಗೆ ಸಿಕ್ಕಿರೋದು ಅಂತಾನೆ ಹೇಳ್ಬೋದಾಗಿದೆ. ಈ ಬಾರಿ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಹಾಕೊಂಡು ಯಾವ ಟೀಮಲ್ಲಿ ಆಗಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನೋಡ್ತಾ ಇರೋದಾದ್ರೆ ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ತಮಿಳ್ ತಲೈವಾಸ್ ಸಾಲಿಡ್ ಹಾಕೊಂಡಿದೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಆ ರೀತಿ ಅವ್ರದ್ದು ಟೀಮ್ ಬಿಲ್ಡ್ ಮಾಡಿರೋ ಅವ್ರದ್ದೇ ಟೀಮಲ್ಲಿ ಯಾರಾದ್ರೂ ಒಬ್ರು ಅಂತೂ ಆಡುವಂಥ ಸಾಧ್ಯತೆ ಆಗುವಂಥ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತಾನೆ ಹೇಳ್ಬೋದಾಗಿದೆ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಆಫ್ ಸೀಸನ್ ಅಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಮೋಸ್ಟ್ ವಾಂಟೆಡ್ ಏನಪ್ಪ ಅಂತ ಹೇಳಿದ್ರೆ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದ್ರೆ ಈ ಈ ಟೀಮ್ಸ್ಗಳು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇನ್ನೂ ಕೂಡ ಪಿ ಕೆ ಎಲ್ನ ಫಸ್ಟ್ ಮ್ಯಾಚ್ನ ಆಟ ಆಡಲಿಲ್ಲ. ಅದು ಯಾವ್ಯಾವ ಟೀಮ್ ಅಂತ ಕೇಳೋದಾದ್ರೆ ಮೊದಲ ಟೀಮ್ ಆಗಿ ಬರುತ್ತೆ ಎಸ್ ಬೆಂಗಾಲ್ ವಾರಿಯರ್ಸ್. ಇನ್ನೂ ಕೂಡ ಅವರು ಸೀಸನ್ ಒಂದರಿಂದ ಅದೇ ರೀತಿ ಲೆವೆನ್ ತನಕ ಕೂಡ ಇನ್ನೂವರೆಗೂ ಒಂದು ಮ್ಯಾಚ್ನು ಕೂಡ ಆಟ ಆಡಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಕೆಂಡ್ ಟೀಮ್ ಆಗುತ್ತೆ ಎಸ್ ಈ ಬಾರಿ ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಇರುವಂತ ಟೀಮ್ ಹರಿಯಾಣ ಸ್ಟೀಲರ್ಸ್ ಅಂತಾನೆ ಹೇಳ್ಬೋದಾಗಿದೆ. ಎಸ್ ವಿನಯ್ ಹೋದ್ ಬಾರಿ ನನ್ನ ಪ್ರಕಾರ ಇವ್ರು ಆಗಿರೋದು ಈ ಬಾರಿ ನನ್ನ ಪ್ರಕಾರ ಡಿಸರ್ವ್ ಮಾಡತ್ತೆ ಇವರು ಸ್ಟಾರ್ಟಿಂಗ್ ಮ್ಯಾಚಸ್ನ ಆಡಬೇಕು ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಬಾರಿಯ ರನ್ನರ್ ಅಪ್ಸ್ ಆಗಿರುವಂಥ ಸಾರಿ ಹರಿಯಾಣ ಸ್ಟೀಲರ್ಸ್ ಅಂತೂ ಹೋದ ಬಾರಿ ವಿನ್ನಿಂಗ್ ಟೀಮು. ಹರಿಯಾಣ ಸ್ಟೀಲರ್ಸ್ ಅಂತೂ ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ಡಿಸರ್ವ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ U P Yoddhas S U P Yoddhas ಕೂಡ ಇನ್ನೂವರೆಗೂ ಕೂಡ ಸ್ಟಾರ್ಟಿಂಗ್ ಮ್ಯಾಚಸ್ನ ಇನ್ನೂವರೆಗೂ ಆಟ ಆಡಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಈ ಟಾಪ್ ತ್ರೀ ಟೀಮ್ಸ್ಗಳು ಇನ್ನೂವರೆಗೂ ಕೂಡ ಪಿ ಕೆ ಎಲ್ ಸೀಸನ್ ಒನ್ನಿಂದ ಟ್ವೆಲ್ತ್ ಸೀಸನ್ ತನಕ ಕೂಡ ಆಡಲಿಲ್ಲ. ಈ ಬಾರಿ ಲೆವೆಂತ್ ಸೀಸನ್ ತನಕ ಕೂಡ ಆಡಲಿಲ್ಲ. ಟ್ವೆಲ್ತ್ ಸೀಸನ್ ಏನಾದರೂ ಆಟ ಆಡುತ್ತಾ ಅನ್ನೋದು ಇನ್ನೂ ಕೂಡ ಶೆಡ್ಯೂಲ್ ಇನ್ನೂ ಬರಲಿಲ್ಲ. ಶೆಡ್ಯೂಲ್ ಬರುವಷ್ಟು ಯಾಕೆ ಡಿಲೇ ಮಾಡ್ತಿದ್ದಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಇನ್ನೂ ಒಂದು ತಿಂಗಳಿದಷ್ಟೇ. ನನ್ನ ಪ್ರಕಾರ ಇಷ್ಟಲ್ಲೇ ಬಿಟ್ಟದ್ದಾದರೆ ಈಸಿ ಆಗ್ತಿತ್ತು ಅಂತ ಅನ್ನಿಸ್ತಾ ಇತ್ತು. ಇನ್ನೂವರೆಗೂ ಕೂಡ ಬರಲಿಲ್ಲ ಶೆಡ್ಯೂಲು. ನೋಡುವ ಯಾವಾಗ ಬರುತ್ತೆ ಅಂತ. ಒಟ್ಟಿನಲ್ಲಿ ಬೆಂಗಾಲ್ ವಾರಿಯರ್ಸ್, ಹರಿಯಾಣ ಸ್ಟೀಲರ್ಸ್, ಅದೇ ರೀತಿ ಯು ಪಿ ಯೋಧರ್ಸ್ ಇನ್ನೂವರೆಗೂ ಕೂಡ ಸೀಸನ್ ಒಂದರಿಂದ ಸೀಸನ್ ಟ್ವೆಲ್ತ್ ಲೆವೆಂತ್ ತನಕ ಕೂಡ ಇನ್ನೂ ಆಡಲಿಲ್ಲ. ಟ್ವೆಲ್ತಲ್ಲಿ ಆಟ ಆಡ್ಬೋದು ಅಂತ ಅನ್ನಿಸ್ತಾ ಇದೆ. ಯಾವುದಾದ್ರೂ ಒಂದು ಟೀಮ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಡಿಸರ್ವ್ ಮಾಡೋದಂತೂ ಹೌದು. ಅದೇ ರೀತಿ ಕೊನೆಯದಾಗಿ ಟಾಪ್ ತ್ರೀಯಲ್ಲಿ ಹೇಳೋದಾದರೆ ನನ್ನ ಪ್ರಕಾರ ಈ ಬಾರಿ ಟಾಪ್ ಫೋರ್ ನವ ಜೋಡಿಗಳು ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಯಾರ್ಯಾರು ಅಂತ ಕೇಳೋದಾದರೆ, ಮೊದಲೇದಾಗಿ ಒಂದೊಂದೇ ಟೀಮ್ನ ತೆಗೆದುಕೊಳ್ಳೋದಾದರೂ ಕೂಡ ಮೊದಲೇದಾಗಿ ಯು ಮುಂಬ ಕಡೆ ತೆಗೆದುಕೊಳ್ಳೋಣ ಸುನಿಲ್, ಅದೇ ರೀತಿಯಾಗಿ ಪ್ರವೇಶ್ ಅವರು ಇರೋದು. ಪ್ರವೇಶ್ ಅವರು ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಇವ್ರದ್ದು ಬೆಸ್ಟ್ ಡಿಫೆನ್ಸ್ ಇರೋದಂತ ಹೌದು. ಸುನಿಲ್ ಅವರು ಎಸ್ಪೆಷಲಿ ಹೇಳೋದಾದ್ರೆ ಸುನಿಲ್ ಕುಮಾರ್ ಅವರಂತೂ ಸಾಲಿಡ್ ಕಾಂಬಿನೇಷನ್ ಇಟ್ಕೊಂಡಿರೋದು ಇದನ್ನ ಮೇನ್ ಹಾಕೊಂಡು ಕಾರ್ನರ್ಸ್ಗಳಲ್ಲಿ ನನ್ನ ಪ್ರಕಾರ ಇವ್ರ ಜೋಡಿ ಒಂದಿರೋದು. ಅದೇ ಸೆಕೆಂಡಲ್ಲಿ ಹೇಳೋದಾದ್ರೆ ಬೆಂಗಾಲ್ ವಾರಿಯರ್ಸ್ನ ಫಜಲ್, ಅದೇ ರೀತಿಯಾಗಿ ಅಮೀರ್ ಹುಸೇನ್ ಅವರು ಇರೋದು. ಇವ್ರದ್ದು ಕೂಡ ಇದಲ್ಲಿ ಅಮೀರ್ ಹುಸೇನ್ಗಿಂತ ಹೆಚ್ಚಿನದಾಗಿ ಫಜಲ್ ಅಟ್ರಾಚಲಿ. ಯಾಕಪ್ಪ ಅಂತ ಹೇಳಿದ್ರೆ ನಾ ನನಗೆ ತಿಳಿದಿರೋ ಮಟ್ಟಿಗೆ ಈ ಫಜಲ್ ಅಟ್ರಾಚರು ಎಷ್ಟು ಡಿಸರ್ವ್ ಮಾಡ್ತಾರೆ ಅಂತ ಹೇಳಿದರೆ, ಈ ಪ್ಲೇಯರ್ ಒಂದು ಟೀಮಲ್ಲಿ ಇರೋ ತನಕ ಕೂಡ ಆ ಟೀಮ್ ಆಲ್ ಔಟ್ ಆಗಲ್ಲ. ಅಷ್ಟು ತಮ್ಮ ಕೈಲಿ ಹಿಡಿತವನ್ನು ಇಟ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಒಂದು ಟೀಮ್ಗೆ ಎಷ್ಟು ಸಂದೇಶವನ್ನು ಕೊಡ್ತಾರೆ ಅಂತ ಹೇಳಿದರೆ, ಒಬ್ಬ ಪ್ಲೇಯರ್ಗೆ ತಮ್ಮಿಂದ ಎಷ್ಟು ತಮ್ಗೆ ಗೊತ್ತಿರುವಂಥ ಟೆಕ್ನಿಕ್ಸ್ಗಳನ್ನ ಹೇಳ್ಕೊಡ್ತಾರೋ ಅಷ್ಟು ಅಪ್ರಿಷಿಯೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಒಂದು ಟೀಮ್ಗೆ. ಆ ರೀತಿ ಫಜಲ್ ಅಟ್ರಾಚಲಿ ಅವರು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ನಮ್ಮ Bengaluru Bulls, S third team ಆಗಿರುವಂಥ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಯಾವ ರೀತಿ ಅಂತ ಹೇಳೋದಾದರೆ, ಯೋಗೇಶ್ ಒಂದು ಕಡೆ, ಅಂಕುಶ್ ಅವರು ರೈಟ್ ಕಾರ್ನರ್ಸ್, ಅದೇ ರೀತಿ ಲೆಫ್ಟ್ ಕಾರ್ನರ್ಸ್ ಅಂತೂ ಬಿಂದಾಸ್ ಆಗಿರೋದು. ಆ ರೀತಿ ಸ್ಟೆಪಬಲ್ನ ನಮ್ಮ ಇನ್ ಬೆಂಗಳೂರು ಬುಲ್ಸ್ ಮಾಡಿರೋದಂತಾನೆ ಹೇಳ್ಬೋದು ಈ ಬಾರಿ ಕಾರ್ನರ್ಸ್ಗಳಲ್ಲಿ. ಅದ್ರ ಬಗ್ಗೆ ಮಾತಾಡುವಾಗಿಲ್ಲ. ಅದೇ ರೀತಿಯಾಗಿ ನೆಕ್ಸ್ಟಲ್ಲೇ ತೆಗೆದುಕೊಳ್ಳೋದಾದರೆ ಎಸ್ ತಮಿಳ್ ತಲೈವಾಸ್ನಲ್ಲಿ ಸಾಗರ್, ಅದೇ ರೀತಿಯಾಗಿ ನಿತೇಶ್ ಅವರು, ಇವ್ರದ್ದು ಕೂಡ ಡಿಫೆನ್ಸ್ ಕೂಡ ಸಾಲಿಡ್ ಹಾಕೊಂಡಿರೋದು. ಸಾಗರ್ ಅವ್ರಿಗೆ ಹೋದ ಬಾರಿ ಇಂಜುರಿ ಆಗಿತ್ತು, ಈ ಬಾರಿ ಅವರು ಹಂಡ್ರೆಡ್ ಪರ್ಸೆಂಟ್ ಕಮ್ಬ್ಯಾಕ್ ಮಾಡಿರೋದ್ರಿಂದ ತಮಿಳ್ ತಲೈವಾಸ್ ಕೂಡ ಈ ಬಾರಿ ಡಿಫೆನ್ಸಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಆನ್ ಟಾಪಲ್ಲಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಟಾಪ್ ಫೋರ್ ಟೀಮ್ಸ್ಗಳು, ಅದೇ ರೀತಿ ಟಾಪ್ ಏಟ್ ಪ್ಲೇಯರ್ಸ್ಗಳಿರುವಂಥ ಈ ಟೀಮಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಸ್ಟಾರ್ಟಿಂಗ್ ಆಫ್ ಇದರಿಂದ ಕೊಡೋದಾದರೆ ಸಾಗರ್, ಅದೇ ರೀತಿ ತಮಿಳ್ ತಲೈವಾಸ್ಗೆ, ನೆಕ್ಸ್ಟ್ ಅಲ್ಲಿ ಬೆಂಗಳೂರು ಬುಲ್ಸ್ಗೆ ಫಜಲ್, ಅದೇ ರೀತಿಯಾಗಿ ಸುನಿಲ್ ಕುಮಾರ್ ಅವ್ರಿಗೆ ನನ್ನ ಪ್ರಕಾರ ಕೊಡ್ತೇನೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಕಾಂಬಿನೇಷನ್ ಇರೋದು ಇಲ್ಲಿ ಕಾರ್ನರ್ಸ್. ಅದೇ ರೀತಿಯಾಗಿ ಎರಡು ಕಡೆ ಕೂಡ corners, left and right corners ಅಂತೂ ಸಾಲಿಡ್ ಹಾಕೊಂಡಿರೋದು, ಟಾಪ್ ಹಾಕೊಂಡು ಇವ್ರು ಇರೋದು ಅಂತಲೇ ಹೇಳ್ಬೋದು. ಯಾರ್ಯಾರಪ್ಪ ಅಂತ ಯು ಮುಂಬದಲ್ಲಿ ಸುನಿಲ್ ಪ್ರವೇಶ್ ಅವರು, ಅದೇ ರೀತಿಯಾಗಿ ಬೆಂಗಳೂರು ವಾರಿಯರ್ಸ್ ಅಲ್ಲಿ ಫಜಲ್ ಅಮೀರ್ ಹುಸೇನ್ ಅವರು, ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಯೋಗೀಶ್, ಅದೇ ರೀತಿಯಾಗಿ ಅಂಕುಶ್ ಅವರು. ನೆಕ್ಸ್ಟ್ ಅಲ್ಲಿ ಇಲ್ಲಿ ತಮಿಳ್ ತಲೈವಾಸ್ ಕಡೆ ಬರೋದಾದ್ರೆ ಸಾಗರ್ ಅಂಡ್ ನಿತೇಶ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಬೆಸ್ಟ್ ಡಿಫೆನ್ಸ್ ಯಾವ ಟೀಮಲ್ಲಿ ಇದೆ, ಟಾಪ್ ಫೋರ್ ಟೀಮ್ಸ್ಗಳು ಯಾರು, ಅದೇ ರೀತಿ ಟಾಪ್ ಫೋರ್ ಟೀಮ್ಸಲ್ಲಿ ಯಾವ ಪ್ಲೇಯರ್ ಅಂತ ನನಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಇದಿಷ್ಟು ಪಿ ಕೆ ಎಲ್ನ ಬಂದಂಥ ಟಾಪ್ ತ್ರೀ ಅಪ್ಡೇಟ್ಗಳಾಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ನ ಕ್ಷಣದ ಅಪ್ಡೇಟ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.